ಯಾವುದು ಕೂಡ ತಕರಾರಿಲ್ಲ. ಆದ್ರೆ ಪಾಕಿಸ್ತಾನದಿಂದ ಬಂದಂತವರು ಮತ್ತೆ ನಮ್ಮ ಭಾರತದಲ್ಲೇ ಕೆಲವೊಂದು ಕಿಡಿಗೇಡಿ ಮುಸ್ಲಿಮರು ಏನು ನಮ್ಮ ಭಾರತ ಪರವಾಗಿ ಮಾತಾಡದೆ ಏನು ಪಾಕ್ ಪರ ಮಾತಾಡ್ತಾರೆ, ಅಂತವ್ರಿಗೆ ಘೋಷಣೆ ಕೂಗೋರಿಗೆ ಬಾಯಿನಲ್ಲಿ ಗುಂಡಿಟ್ಟು ಸಾಯಿಸ್ಬೇಕು, ಗುಂಡಿಟ್ಟು ಸಾಯಿಸ್ಬೇಕು. ಇಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ ತರ ಇದ್ದೀರಿ. ಇವತ್ತು ನೀವು ನೋಡ್ಬೋದು, ಇಲ್ಲಿ ಎಲ್ಲರೂ ಸುಮಾರು ಜನ ಮುಸ್ಲಿಂ ಯುವಕರು ಬಂದು ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ. ಇವತ್ತು ನಾವು ಯಾರು ಕೂಡ ಅಣ್ಣ ದ್ವೇಷ ಮತ್ತೊಂದು ಯಾವುದೂ ಇಲ್ಲ. ನಾವು ದೇಶದ ವಿಷಯವಾಗಿ ಯಾವುದೇ ಬಂದು ಕೂಡ ನಾವೆಲ್ಲ ಒಂದಾಗ್ತೀವಿ. ಇಲ್ಲಿ ರಾಜಕೀಯ ಪಕ್ಷಗಳು ಮಾತ್ರ ಬೇರೆ ಒಂದು ರೀತಿ ತಿರುಚುವಂತ ಕೆಲಸ ಮಾಡ್ತಾ ಇದೆ.
ಖಂಡಿಸಿ, ಖಂಡಿಸಿ, ಭಯೋತ್ಪಾದಕರನ್ನ ಖಂಡಿಸಿ, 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 ಖಂಡಿಸಿ. ಭಯೋತ್ಪಾದಕರಿಗೆ ಧಿಕ್ಕಾರ, ಭಯೋತ್ಪಾದಕರಿಗೆ ಧಿಕ್ಕಾರ,
ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ.
ಧಿಕ್ಕಾರ, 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 ಧಿಕ್ಕಾರ. ಖಂಡಿಸಿ ಭಯೋತ್ಪಾದಕರನ್ನು, ಖಂಡಿಸಿ, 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 ಭಯೋತ್ಪಾದಕರನ್ನು ಖಂಡಿಸಿ, ಪಾಕ್ ವಿರುದ್ಧ ಖಂಡಿಸಿ,
ಖಂಡಿಸಿ,
ಖಂಡಿಸಿ, ಖಂಡಿಸಿ, ಪಾಕ್ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ, ಪಾಕ್ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ, ಪಾಕ್ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ, ಪಾಕಿಸ್ತಾನ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ, ಪಾಕ್ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ. ನೋಡಿ, ಈ ದಿನ ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ಇವತ್ತು ನಾವು ಏನು ಇವತ್ತು ಹಮ್ಮಿಕೊಂಡಿದ್ದೇವೆ, ಇವತ್ತು ಮೇಣದ ಬತ್ತಿಯನ್ನ ಎಳೆದು ಏನು ನಮ್ಮ ಭಯೋತ್ಪಾದಕರಿಂದ ಮರಣ ಹೊಂದಿದ್ದಾರೆ ಅಂತವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಏನು ಅವರಿಗೆ ಮೌನಾಚರಣೆ, ಒಂದು 2 ನಿಮಿಷ ಮೌನಾಚರಣೆಯನ್ನ ಮಾಡುತ್ತಾ ಪಾಕ್ ವಿರುದ್ಧ ಏನು ಭಯೋತ್ಪಾದಕರನ್ನ ಖಂಡಿಸುತ್ತಾ ಈ ದಿನ ನಾವು ಎಲ್ಲ ಆಟೋ ಚಾಲಕರು ಸಂಘಟಿತರಾಗಿ ಈ ದಿನ ಏನು ಭಯೋತ್ಪಾದಕರು ಹೀನ ಕೃತ್ಯವನ್ನ ಮಾಡಿದ್ದಾರೆ, ಈ ಹೀನ ಕೃತ್ಯವನ್ನ ಖಂಡಿಸಿ ನಾವು ಈ ದಿನ ನಾವೆಲ್ಲ ಆಟೋ ಚಾಲಕರು ಈ ಒಂದು ಪ್ರತಿಭಟನೆಯನ್ನ ಮೇಣದ ಬತ್ತಿ ಮೂಲಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಪಾಕಿಸ್ತಾನದ ಭಯೋತ್ಪಾದಕರಿಗೆ, ಪಾಕಿಸ್ತಾನದ ಭಯೋತ್ಪಾದಕರಿಗೆ, ಪಾಕಿಸ್ತಾನಕ್ಕೆ, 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 ಪಾಕಿಸ್ತಾನದ ಭಯೋತ್ಪಾದಕರಿಗೆ,
ಅವ್ರಿಗೆ ಮಾಡಿಸ್ತಾಳ್ರಿ ಅಂತ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನೋಡ. ಗೊತ್ತಿರು ಬಾಣ.
ಬಾಣ ಸಂಘಟನೆಯಿಂದ ನಾವು ಈ ದಿನ ಏನು ಹಮ್ಮಿಕೊಂಡಿದ್ದೇವೆ, ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರಿಂದ ಹತ್ಯೆಯಾಗಿದ್ದಂತ ಏನು ನಮ್ಮ ಕರ್ನಾಟಕದ ಮೂರು ಜನ ಮತ್ತು ಮಂಜುನಾಥ್ ಮತ್ತು ಭರತ್ ಎಂಬುವರು, ಹಾಗೆ ಇನ್ನು ಹಲವು 20 ಜನ ಹತ್ಯೆಗೀಡಾಗಿರ್ತಾರೆ. ಇದಕ್ಕೆ ನಾವೆಲ್ಲರೂ ಕೂಡ ಖಂಡಿಸಿ, ಏನು ಭಯೋತ್ಪಾದಕರ ವಿರುದ್ಧ ಖಂಡಿಸಿ ನಾವೆಲ್ಲರೂ ಕೂಡ ಈ ದಿನ ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಆಯ್ತಲ್ಲ? ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ! ಇಲ್ಲಿ ನಾವು ಏನು ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ಭಯೋತ್ಪಾದಕರ ವಿರುದ್ಧ ಖಂಡಿಸಿ, ಏನು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ದಾಳಿಯಿಂದ ಈ ಒಂದು ಕೃತ್ಯ, ಹೀನ ಕೃತ್ಯವನ್ನು ಖಂಡಿಸಿ ನಾವು ಈ ದಿನ ಕ್ಯಾಂಡಲ್ ಹಚ್ಚುವ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಏನು ಒಳನುಸುಳಿರುವ ಏನೋ ಒಂದು ಭಯೋತ್ಪಾದಕರನ್ನ ಹಿಡಿದು ಆ ಎಡಮುರಿಯನ್ನ ಕಟ್ಟುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಭಯೋತ್ಪಾದಕರು ಇಲ್ಲಿ ವೀಸಾ ಆದ್ರೂ ಕೂಡ, ವೀಸಾ ಅವಧಿ ಮುಗಿದ್ರು ಕೂಡ ಅವರು ಬಂದು ಇಲ್ಲಿ ನೆಲೆಸಿರುವಂತಕ್ಕಂಥದ್ದು ನಮಗೆ ಕಂಡು ಬಂದಿದೆ. ಹಾಗಾಗಿ ಅಂತವನ್ನು ಕೂಡ ಎಡೆಮುರಿ ಕಟ್ಟಿ ನಮ್ಮ ಭಾರತ ದೇಶದಿಂದ ಹೊರಗಡೆ ಹಾಕ್ಬೇಕು, ಈ ಭಯೋತ್ಪಾದಕರನ್ನು ನಿಲ್ಲಿಸ್ಬೇಕು ಅಂತೇಳಿ ಈ ಮೂಲಕ ಅಟ್ಟಹಾಸವನ್ನ ಮೆರೆತಿರ್ತಕ್ಕಂಥ ಏನೋ ಒಂದು ಭಯೋತ್ಪಾದಕರ ವಿರುದ್ಧ ಖಂಡಿಸಿ ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ಇವತ್ತು ಒಂದು ಕ್ಯಾಂಡಲ್ ಹಚ್ಚುವ ಮೂಲಕ ಎಲ್ಲರಿಗೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದೇವೆ.